Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಇನಾಸಾರ್ ಸರ್ಲಿಕಟ್ಟೆ. ವೀಕ್ಷಕರೇ, ಇವತ್ತೊಬ್ಬ ಪ್ರಗತಿಪರ ಕೃಷಿಕರು ವಿಭಿನ್ನ ರೀತಿಯಲ್ಲಿ ಕೃಷಿ ಮಾಡಿ ಹೈನುಗಾರಿಕೆ ಅಥವಾ ಕೋಳಿ ಸಾಕಣೆ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಾಕಣೆ ಮಾಡಿ ಒಂದು ಯಶಸ್ವಿಯಾದ ಒಬ್ಬ ರೈತರನ್ನು ನಿಮಗೆ ಪರಿಚಯ ಮಾಡ್ತಿದ್ದೇನೆ. ಬನ್ನಿ ವೀಕ್ಷಕರೇ, ಅವರದ್ದು ಏನೆಲ್ಲ ಇದೆ ಅದನ್ನೆಲ್ಲ ನಿಮಗೆ ತೋರಿಸುವಂತ ಕೆಲಸ ಮಾಡ್ತಾ ಇದ್ದೇನೆ. ಒಂದು ದೊಡ್ಡದಾದ ಒಂದು ಮೊಟ್ಟೆ ನೀಡುವಂತ ಒಂದು ಕೋಳಿಯ ಫಾರ್ಮ್ ಇಲ್ಲಿದೆ. ಬನ್ನಿ, ಇದನ್ನು ಅವರಿಗೆ ನಾವು ತೋರಿಸುವ. ದೊಡ್ಡ ರೀತಿಯಲ್ಲಿ ಮಾಡಿದ್ದಾರೆ. ಅವರಿಗೆ ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಸರ್. ಇದು ಯಾವುದು ಕೋಳಿ ಮತ್ತು ಇದು ಯಾವ ರೀತಿಯಲ್ಲಿ ಇದನ್ನು ಸಾಕಣೆ ಮಾಡಬಹುದು ನಮ್ಗೆ ಅಂತ.
ಇದು BVK ಅಂತ. ಈಗ ತುಂಬಾ ಜನ ಸಾಕ್ತಾರೆ. ನಾನೊಂದು 10-12 ವರ್ಷದಿಂದ ಸಾಕ್ತಾ ಇದ್ದೇನೆ. ಇದು ಒಂದು 90%, 95% ರಿಸಲ್ಟ್ ಬರ್ತಾ ಉಂಟು. ಇದು 1.5 ವರ್ಷವರೆಗೆ ಇಡ್ತೇವೆ ನಾವು. ಮತ್ತೆ ಮಾಂಸಕ್ಕೆ ಹೋಗ್ತದೆ.
ಹಾ, ಹಾ, ಹಾ.
ಡೈಲಿ ಮೊಟ್ಟೆ ಸಿಗ್ತದೆ.
1.5 ವರ್ಷ ನೀವು
1.5 ವರ್ಷ ನಾವು ಇಡ್ತೇವೆ. ಮತ್ತೆ ಹಣ್ಣು ಸೈಜ್ ಎಲ್ಲ ಬರ್ತದೆ. ಮತ್ತೆ ಮಾಂಸಕ್ಕೆ ಹೋಗ್ತದೆ.
ಮತ್ತೆ ಅದು ಮೊಟ್ಟೆ ನೀಡುವುದು ಕಡಿಮೆ ಆಗ್ತದಾ?
ಮೊಟ್ಟೆ ಇಡ್ತದೆ, ಅದರ ಸೈಜ್ ಎಲ್ಲ ಹಣ್ಣು ಸೈಜ್ ಎಲ್ಲ ಬರ್ತದೆ.
ಹಾ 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 ಹಾ. ಇದರಲ್ಲಿ ಎಷ್ಟುಂಟು ಸರ್ ಕೋಳಿ?
ಇದು ನನಗೆ ಬರ್ತದೆ ಹೋಗ್ತದೆ, ಹಾಗೆ ಲೆಕ್ಕ ಹೇಳಲಿಕ್ಕೆ ಕರೆಕ್ಟ್ ಆಗುದಿಲ್ಲ.
ಅಲ್ವಾ?
ಬರುವವರಿಗೆಲ್ಲ ಕೊಡ್ತಾ ಇದ್ದೇನೆ ನಾನು.
ಎಲ್ಲವೂ ಮೊಟ್ಟೆ ಇಡುವಂತ ಕೋಳಿಗಳು ಇದು.
ಇದೆಲ್ಲ ಮೊಟ್ಟೆ ಇಡುವ ಕೋಳಿ ಅಂತ ಇಲ್ಲ.
ನೋಡಿ ವೀಕ್ಷಕರೇ, ಈ ಕೋಳಿಗಳ ಮೊಟ್ಟೆ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಊರಿನ ಕೋಳಿಯ ಮೊಟ್ಟೆ ಇದು. ತುಂಬಾ ಇದಕ್ಕೆ ಬೇಡಿಕೆ ಇದೆ ಅಲ್ವಾ ಸರ್? ಇದಕ್ಕೆ ಬೇಡಿಕೆ ತುಂಬಾ ಇದೆ ಅಲ್ವಾ?
ತುಂಬ ಉಂಟು. ನ್ಯಾಚುರಲ್, ಇದಕ್ಕೆ ಹುಲ್ಲೆಲ್ಲ ಹಾಕಿ ನಾವು ಇದು ಮಾಡ್ತೇವೆ. ಮೆಡಿಸಿನ್ ಹಾಕ್ಲಿಕ್ಕಿಲ್ಲ, ಫೀಡ್ ಹಾಕ್ತೇವೆ. ಮತ್ತೆ ಜಾಸ್ತಿ ಹುಲ್ಲೆಲ್ಲ ಬೇಕಾಗ್ತದೆ, ಜಾಸ್ತಿ ಮೆಡಿಸಿನ್ ಹಾಕ್ಲಿಕ್ಕಿಲ್ಲ ಏನು.
ಹೌದು. ಮೊಟ್ಟೆ ಸಹ ದೊಡ್ಡದಿದೆ ಇದು.
ಮೊಟ್ಟೆ ದೊಡ್ಡದು ಬರ್ತದೆ. ಇದೆಲ್ಲ ಸ್ವಲ್ಪ ದೊಡ್ಡ ಬರ್ತದೆ.
ಹೌದದು. ಅಂದ್ರೆ ಇಷ್ಟು ದೊಡ್ಡ ಶೆಡ್ ಅದಕ್ಕಿಂತಲೇ ಮಾಡಿದ್ದೀರಿ ನೀವು ಅಲ್ವಾ?
ಅದಕ್ಕಿಂತ ಮಾಡಿದೆ ಅದು. ಆ ಸೈಡಲ್ಲೆಲ್ಲ ಉಂಟು.
ಆ ಸೈಡ್ ಎಲ್ಲ ಉಂಟು ಅವ್ರದ್ದು. ಸರ್, ಒಂದು ದಿವಸಕ್ಕೆ ಎಷ್ಟು ಮೊಟ್ಟೆ ಸಿಗ್ತದೆ ಸರ್ ಇಷ್ಟು ಕೋಳಿಯಲ್ಲಿ, ಒಂದು ಅಂದಾಜು?
ಈಗ ನನಗೆ ಕರೆಕ್ಟ್ ಹೇಳಲಿಕ್ಕೆ ಆಗುದಿಲ್ಲ.
ಒಂದು ಅಂದಾಜು.
ಈಗ ಬರ್ತದೆ ಒಂದು 500, 600 ವರೆಗೆ ಬರ್ತದೆ.
600 ಬರ್ತದೆ. ನೀವು ಹೇಗೆಲ್ಲ ಮಾರ್ಕೆಟ್ ಮಾಡ್ತೀರಿ ಸರ್?
ಮಾರ್ಕೆಟ್ ನಮ್ಮದು ಫಿಕ್ಸ್ ಮಾರ್ಕೆಟ್ ಉಂಟು. ವಾರದಲ್ಲಿ ಒಂದು ಸಲ ಲೈನ್ ಉಂಟು ಫಿಕ್ಸ್. ಮತ್ತೆ ಇಲ್ಲಿ ಬಂದು ಕೊಂಡೋಗ್ತಾರೆ.
ಹಾ, ಹಾ, ಹಾ.
ಇದೆಲ್ಲ ಮಾರ್ಕೆಟ್ ಒಳ್ಳೇದುಂಟು.
ಅಲ್ವಾ? ಹಾಗಾದ್ರೆ ಬೇಡಿಕೆ ಉಂಟಲ್ವಾ?
ಬೇಡಿಕೆ ಉಂಟು, ಬೇಡಿಕೆ ಉಂಟು.
ಇಲ್ಲಿ ಸಹ ಒಂದು ಕಾಡಕೋಳಿ ಇದೆ ನೋಡಿ. ಅಲ್ಲಿ ಒಂದು ಇದು ಬ್ಯಾಚ್ ಮಾಡಿದ್ದಾರೆ ನೋಡಿ. ಇಷ್ಟು ದೊಡ್ಡ ಸೆಡ್ಡಲ್ಲಿ ಅವರು ಒಂದು ಉತ್ತಮ ರೀತಿಯ ಒಂದು ಕೋಳಿ ಸಾಕಣೆ ಮಾಡ್ತಾ ಇದ್ದಾರೆ. ಅದು ಸಹ ಒಂದು ಸಾವಯವ, ಅಂದ್ರೆ ಏನು ಮೆಡಿಸಿನ್ ಹಾಕದ ಒಂದು ಕೋಳಿಗಳಾಗಿರ್ತವೆ.
ಸರ್, ನಿಮ್ಗೆ ಇದಾಗ ಇಷ್ಟೆಲ್ಲ ನೀವೇ ಇದು ಓನ್ ಮಾಡಿದ್ರಿಂದ ನಿಮ್ಗೆ ಒಂದು ಕಾಸ್ಟ್ ಕಡಿಮೆ ಆಯ್ತು. ಇದು ಹೊರಗೆ ಸಿಗುವಾಗ ತುಂಬಾ ರೇಟ್ ಜಾಸ್ತಿ ಹೇಳ್ತಾರೆ ಈ ಶೆಡ್ಡಿಗೆ.
ಸೆಡ್ ಮೆಸ್ ಎಲ್ಲ ಅವರು ತರದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ. ನಾವಿಲ್ಲಿ ಮಾಡಿಸಿದ್ದು ಹಾಗೆ ಸ್ವಲ್ಪ ಸ್ವಲ್ಪ ಮಾಡಿ ಜಾಸ್ತಿ ಮಾಡಿದ್ದು ಹಾಗೆ.
ಅಲ್ವಾ?
ಒಮ್ಮೆಲೆ ಆಗ್ಲಿಲ್ಲ ಅಷ್ಟು.
ಇದು ನೀವು ಕೋಳಿ ಮರಿ ಆಗುದು ಮಾಡುದು ತರುದಿಲ್ಲ ಅಲ್ಲ ನೀವು?
ಮರಿ ತರ್ತೇವೆ, ಮತ್ತೆ ದೊಡ್ಡ ಕೋಳಿ ಸಹ ಸಿಗ್ತದೆ. ಮರಿ ಆದ್ರೆ ನಾವು ಒಂದು 2-3 ತಿಂಗಳು ಸಾಕ್ಬೇಕಾಗ್ತದೆ. ದೊಡ್ಡದಾದ್ರೆ ಒಂದು 10-15 ದಿವಸ ಮೊಟ್ಟೆ ಇರ್ತದೆ.
ಎಲ್ಲಿಂದ ತರುವುದು ಸರ್ ನೀವು?
ಈಗ ಇಲ್ಲಿ ತಮಿಳುನಾಡಲ್ಲೇ ಸಿಗ್ತದೆ, ಬೆಂಗಳೂರಲ್ಲಿ ಸಿಗ್ತದೆ, ಕೆಲವು ಕಡೆ ಸಿಗ್ತದೆ ಇದು ಈಗ.
ಇದರ ಮೊಟ್ಟೆಯಲ್ಲಿ ಮರಿ ಮಾಡಿದ್ರೆ ಆಗುದಿಲ್ವಾ ಅದು?
ಅದು ಕರೆಕ್ಟ್ ಆಗಿ ಬರುದಿಲ್ಲ ನಮ್ಗೆ, ಅದು ಎಂತ ಐಡಿಯಾ ಸರಿ ಗೊತ್ತಿಲ್ಲ ನಮ್ಗೆ.
ಹಾ ಹಾ ಹಾ. ಅದರದ್ದಾದ್ರೆ ಮಾಡ್ತೀರಿ ನೀವು ಮರಿ?
ಅದು ಮಾಡ್ತೇವೆ, ಕಾಡದು ಮಾಡ್ತೇವೆ ನಾವು.
ಖಂಡಿತ. ನೋಡಿ, ಇವರು ಪಾಡ ಕೋಳಿದು ಇವರೇ ಮರಿ ಮಾಡ್ತಾರೆ. ಇದು ಮಾತ್ರ ತಮಿಳುನಾಡಿಂದ ಇವರು ಮರಿಯನ್ನು ತಂದು 1.5 ವರ್ಷ ಅದನ್ನು ಸಾಕಿ ಮೊಟ್ಟೆಯನ್ನು ಯೂಸ್ ಮಾಡಿ ಆನಂತರ ಇದನ್ನು ಮಾಂಸಕ್ಕೆ ಮಾರಾಟ ಮಾಡ್ತಾರೆ ವೀಕ್ಷಕರೇ. ಇದನ್ನು ನಿಮ್ಮ ಒಂದು ನೀವು ಮಾಡುವುದಾದ್ರೆ ಇದರ ಒಂದು ಮಾಹಿತಿಯನ್ನು ನೀವು ಒಳ್ಳೆಯ ರೀತಿಯಲ್ಲಿ ಪಡೆದುಕೊಳ್ಳಿ. ನೋಡಿ ವೀಕ್ಷಕರೇ, ಇವರು ತಮ್ಮ ಕೆರೆಯಲ್ಲಿ ಮೀನು ಸಾಕಣೆ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟೊಂದು ಚೆನ್ನಾಗಿ ಇದು ತಿಂಡಿಯನ್ನು ಹಾಕುವಾಗ ಹೇಗೆಲ್ಲ ಬರ್ತದೆ ನೋಡಿ, ನ್ಯಾಚುರಲ್ ಆಗಿ ಇದೆ.
ನ್ಯಾಚುರಲ್.
ಇದಕ್ಕೇನು ಅವರು ಬೇರೆ ರೀತಿಯಲ್ಲಿ ಯೂಸ್ ಮಾಡಲಿ, ಕೇವಲ ತನ್ನ ಕೃಷಿ ಕೆರೆಯಲ್ಲಿ ಈ ಮೀನು ಸಾಕಣೆ ಮಾಡ್ತಾರೆ. ಸರ್, ಇದು ಮೀನು ಯಾವುದು ಸರ್ ಇದು?
ಇದು ಈಗ ಮೇಲೆ ಕಾಣುದು ಹೆಚ್ಚಾಗಿ ಇದು ತಲೆಪಿಯ, ಮತ್ತೆ ಗ್ರಾಸ್ ಉಂಟು, ಗ್ರಾಸ್ ಈಗ ಬರುದಿಲ್ಲ. ಮತ್ತೆ ರೋ ಉಂಟು, ಕಟ್ಲ ಉಂಟು. ಈ ಟೈಮಲ್ಲಿ ಅದು ಸ್ವಲ್ಪ ಕೆಳಗಿರ್ತದೆ. ಇದೆಲ್ಲ ತಲೆಪೆ ಹೆಚ್ಚಾಗಿ.
ಈಗ ಮೇಲೆ ಬರುದು ಸ್ವಲ್ಪ ಕಡಿಮೆ ಅಲ್ವಾ?
ಇದು ತಲೆಪೆ ಮಾತ್ರ ಬರ್ತಾ ಉಂಟು.
ಹಾ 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 ಹಾ
ಮತ್ತೆ ರೋ ಕಟ್ಲ ಸ್ವಲ್ಪ ದೊಡ್ಡದುಂಟು ಅದು
ಅಲ್ವಾ? ಸರ್, ಇದು ಈ ಮೀನು ಎಷ್ಟು ದೊಡ್ಡದಾಗ್ತದೆ?
ಇದೊಂದು 1.25 ಕೆಜಿ ಒಂದು ಮೀನು.
ಒಂದು ಮೀನು. ಈಗ ಇದು ಮರಿ ಅಲ್ವಾ?
ಇದು ಈಗ ಉಂಟು ಅರ್ಧ ಕೆಜಿವರೆಗೆ ಉಂಟು ಕೆಲವು, ಅದು ಕಾಣ್ತದೆ ಮಾತ್ರ.
ಹಾ ಹಾ ಹಾ
ದೊಡ್ಡದೆಲ್ಲ ಅರ್ಧ ಕೆಜಿ ಎಲ್ಲ ಉಂಟು.
ಹಾ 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 ಅದು ಮತ್ತೊಂದು ನೀವು ಕಾಟ್ಲ ಅಂತ ಹೇಳಿದ್ರಿ.
ಕಾಟ್ಲದು ಸ್ವಲ್ಪ ತುಂಬ ದೊಡ್ಡ, ಒಂದು 4 ಕೆಜಿವರೆಗೆ ಉಂಟು, ಉಂಟು, ಜಾಸ್ತಿ ಬರ್ತದೆ.
ಓ, 4 ಕೆಜಿ ಎಲ್ಲ ಬರ್ತದಲ್ಲ? ಓಹೋ, ಇದು ನೀವು ಹಿಡಿಯುವುದು ಹೇಗೆ ಸರ್ ಇದು?
ಈಗ ಮರಿಯೆಲ್ಲ ಕೊಟ್ಟಿದ್ದೇವೆ ನಾವು, ತುಂಬ ಮರಿ ಕೊಟ್ಟು ಖಾಲಿ ಆಯ್ತು ಮರಿ ಈಗ.
ಹಾ ಹಾ
ಇದು ಸ್ವಲ್ಪ ಮೀಡಿಯಂ ಇರೋದು ಈಗ. ಮತ್ತೆ ನೀರು ಸ್ವಲ್ಪ ಕಡಿಮೆ ಆಗುವಾಗ ಹಿಡಿಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ.
ಹಾ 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 ಈ ನೀರು ಬತ್ತಿ ಹೋಗುದಿಲ್ಲ ಇದರಲ್ಲಿ?
ಇಲ್ಲ ಇಲ್ಲ ಇಲ್ಲ, ನೀರು ಇರ್ತದೆ ಇದರಲ್ಲಿ.
ಹಾ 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 ಈಗ ನೀವು ಬೇರೆಯವರಿಗೆ ನೀವು ಕೊಡುವುದಾದ್ರೆ ಹೇಗೆ ಕೊಡ್ತೀರಿ ಮೀನು?
ಈಗ ಮರಿ ಕೊಡ್ಲಿಕ್ಕೆ ಆಗುದಿಲ್ಲ, ಎಲ್ಲ ಆಯ್ತು.
ಅಲ್ಲ, ಮರಿ ಅಲ್ಲ, ದೊಡ್ಡ ಮೀನು.
ದೊಡ್ಡ ಮೀನೊಂದು ಏಪ್ರಿಲ್ ಮೇ ಅಲ್ಲಿ ಇದು ಸಿಗ್ತದೆ.
ಹಾ
ಇದೊಂದು ಟಾಂಕಿ ಮಾಡಿ ಸಪ್ರೇಟ್ ಮರಿ ಮೊದಲೇ ಇಟ್ಟು ಹಾಕ್ತೇವೆ ನಾವು, ಅಲ್ಲಿಂದ ಕೊಡ್ಬೋದು.
ಹಾ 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 ಹಾ. ಅಲ್ಲ, ಈಗ ಮೀನು ನೀವು ಮಾರಾಟ ಮಾಡುವುದಾದ್ರೆ ಯಾವ್ದು ಟೈಮಲ್ಲಿ?
ಅದು ಏಪ್ರಿಲ್ ಮೇ ಅಲ್ಲಿ ಹೆಚ್ಚಾಗಿ ಕೊಡೋದು.
ಹಾ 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 ಹೌದೌದು, ಅದೊಂದು 4 ಕೆಜಿ ಉಂಟು ಅಂತ ಅಲ್ವಾ?
ದೊಡ್ಡ ಮೀನು ಬರ್ತದೆ ಕಟ್ಲ ಉಂಟು ಅದು.
ಹೌದೌದು ಹೌದು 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 ಹೌದು.
ಅಲ್ಲಿ ಕೆಳಗೆ
ಅದು ಈಚೆ ಬರ್ಲಿಕ್ಕೆ ಸ್ವಲ್ಪ ಇದಾಗ್ತದೆ.
ಅದು ಮೇಲೆ ಬರುದಿಲ್ಲ, ಬರ್ತದೆ.
ಅದು ಆಚೆ ಗುಂಡಿಯಲ್ಲಿ ಉಂಟಾ ಅಂತ ಅಲ್ವಾ?
ತುಂಬಾ ಗುಂಡಿ ಉಂಟು ಇದು, ತುಂಬಾ ಡೀಪ್ ಉಂಟು ಇದು.
ಹಾ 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 ಹಾ. ಅದು ಎಷ್ಟುಂಟು ಸರ್ ದೊಡ್ಡ ಮೀನು?
ದೊಡ್ಡ ಮೀನು ಎಷ್ಟುಂಟು ಗೊತ್ತಿಲ್ಲ ನನಗೆ. ಲೆಕ್ಕ ಕರೆಕ್ಟ್ ಇದೆ. ಇದು ತುಂಬಾ ಉಂಟು ಈಗ.
ಅಲ್ವಾ?
ಇದು ಮೀನು ಇದೆಲ್ಲ ಅರ್ಧ ಕೆಜಿವರೆಗೆ ಉಂಟು ಎಲ್ಲ ಮೀನು ಹೆಚ್ಚಾಗಿ.
ಇನ್ನು ಇದು ಏಪ್ರಿಲ್ ಮೇ ಅಲ್ಲಿ ನೀವು ಇದನ್ನು ನೀವು ಅಲ್ಲ, ನೀವೊಮ್ಮೆ ಎಲ್ಲ ಹಿಡಿದು ಮಾರಾಟ ಮಾಡ್ತೀರಿ.
ಏಪ್ರಿಲ್ ಮೇಲೆ ಸಿಗ್ತದೆ. ಹೌದು, ಅದಾಗ ಮಾರಾಟ ಮಾಡ್ತೇವೆ, ಹೌದು.
ಇದಕ್ಕೆ ತುಂಬಾ ಬೇಡಿಕೆ ಇರ್ಬೋದು ಸರ್.
ಇದಕ್ಕೆ ಉಂಟು, ಮರಿ ಎಲ್ಲ ತುಂಬಾ ಸೆಲ್ ಮಾಡ್ತೇವೆ.
ಹಾ ಹಾ ಎಷ್ಟು ಸರ್ ಮರಿಗೆ ಹೇಗೆ ಅದು ನೀವು?
ಮರಿ ನಾವು ಸ್ವಲ್ಪ ಮೀಡಿಯಂ ಮರಿ ಕೊಡುದು, ಚಿಕ್ಕ ಮರಿ ಕೊಡುದಿಲ್ಲ, ಸ್ವಲ್ಪ ಮೀಡಿಯಂ ಮರಿ ಕೊಡುದು. ಒಂದು 20 ರುಪೀಸ್ಗೆ.
ಒಂದು ಮೀನು?
ಒಂದು ಮೀನು ಮೀಡಿಯಂ.
ಹಾ ಹಾ ಹಾ.
ಒಂದು 2 ಇಂಚ್ ಹಾಗೆ.
ಅದು ಎಷ್ಟು ಕೊಂಡೋದ್ರೆ ಮತ್ತೆ ಅದು ಮರಿ ಆಗ್ತದಾ?
ಇದು ಒಂದು ಸಲ ಹಾಕಿದರೆ ಮರಿ ತುಂಬಾ ಆಗ್ತದೆ ಮತ್ತೆ.
ಹಾ ಹಾ ಹಾ. ಹಾಗಾದ್ರೆ ಇದು ಬಂದು ಇರುವಂತ ಒಂದು ಇದು ಬೇಕಲ್ವಾ? ಹೊರಗೆ ಹೋಗ್ಬಾರ್ದು ಇದು.
ಹೊರಗೆ ಹೋಗ್ಬಾರ್ದು.
ಇದು ಏನು ಹಿಡಿದಿಲ್ವಾ ನೀರು ಕಾಗೆ ಅಥವಾ?
ನೀರ್ಕಾಗಿ ಬರ್ತದೆ, ನಾವು ಸ್ವಲ್ಪ ನೋಡ್ತೇವೆ ನಾವು.
ಹಾ, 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 ಹಾ. ಅಲ್ಲ, ನೀರು ಕಾಗೆ ಬಂದ್ರೆ ಎಲ್ಲವೂ ತಿನ್ಬೋದು ಅಂತ.
ಹಾ, ನೀರ್ಕಾಗಿ ಬರ್ತದೆ.
ಹೌದು.
ಇಲ್ಲ ಪಟಿ.
ಖಂಡಿತ ಇದೊಂದು ಒಳ್ಳೆ ಯೋಜನೆ. ನೀವು ಬಲೆ ಸಮೇತ ಮಾಡಿದ್ದೀರಿ ಇಲ್ಲಿ.
ಅದು ಹಿಡಿಲಿಕ್ಕೆ ಕೆಲವು ಮರಿ ಎಲ್ಲ ಕೇಳ್ತಾರೆ, ಸ್ವಲ್ಪ ಮರಿ ಕೇಳ್ತಾರೆ, ಸ್ವಲ್ಪ ಕೇಳ್ತಾರೆ, ಕೊಡ್ತೇವೆ. ಈಗ.
ಹಾಗಾದ್ರೆ ಒಂದು 50-100 ಮರಿ ಎಲ್ಲ
ಕೊಡ್ತೇವೆ, ಒಂದು 1000ವರೆಗೆ ಮರಿ ಕೊಟ್ಟಿದ್ದೇವೆ ನಾವು.
ಹಾ ಹಾ ಇದರಲ್ಲಿ ಸಣ್ಣದಿರುವದ್ದು ನೀವು ಕೊಡ್ತೀರಲ್ವಾ?
ಹೌದೌದು, ಚಿಕ್ಕ ಮರಿ ಕೊಡ್ತೇವೆ.
ಹಾ, ಹಾ, ಹಾ. ಖಂಡಿತ ಇದೊಂದು ನೋಡಿ ವೀಕ್ಷಕರೇ, ತಮ್ಮಲ್ಲಿ ಏನಾದರೂ ಕೆರೆ ಇದ್ರೆ, ಇಂಥ ಕೆರೆ ನಿಮ್ಮ ತೋಟಗಳಲ್ಲೆಲ್ಲ ಇರ್ತದೆ, ಇದನ್ನು ಒಂದು ಮೀನು ಹಾಕಿ ನೀವು ಬಿಟ್ರೆ ನಿಮ್ಗೊಂದು ಇತರ ಆದಾಯ ಒಂದರಲ್ಲಿ ಇದು ಸಹ ಒಂದು ಆಗ್ತದೆ. ಅದರಿಂದ ಸೈಡ್ ಬಿಸ್ನೆಸ್ ಆಗಿ ನೀವು ಮಾಡ್ಬೋದು ನೋಡಿ.
ಸೈಡ್ ಬಿಸ್ನೆಸ್ ಆಗಿ ಅದು ಮಾಡಿಬಿಟ್ರೆ
ಜಾಸ್ತಿ ಅವರು ಖರ್ಚು ಏನು ಮಾಡ್ಲಿಲ್ಲ, ತನ್ನ ಇದ್ದ ಕೆರೆಯಲ್ಲೇ ಮೀನು ಸಾಕಣೆ ಮಾಡ್ತಾ ಇದ್ದಾರೆ. ಇದೊಂದು ಉತ್ತಮ ಒಂದು ಕೃಷಿ ಅಂತ ನಾವು ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲ ರೀತಿಯಲ್ಲೂ ಒಂದು ಆದಾಯ ಬರುವಂತ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಇವರು. ನೋಡಿ ವೀಕ್ಷಕರೇ, ಇದು ಎರಡು ಮೊಲ ಮಾತ್ರ ಇದೆ. ಇದು ಮೊಲದ್ದು ಸೆಡ್. ಇದನ್ನು ಸ್ವಲ್ಪ ದೊಡ್ಡ ರೀತಿಯಲ್ಲಿ ಮಾಡ್ಲಿಕ್ಕೆ ಇವರು ಯೋಜನೆ ಮಾಡಿದ್ದಾರೆ. ನೋಡಿ, ಈ ಕಡೆ ನೋಡಿ, ಮೊಲ ಸಾಕಣೆ ಮಾಡ್ಲಿಕ್ಕೆ ನೋಡಿ ಈ ತರ ಒಂದು ಸೆಡ್ ಎಲ್ಲ ಮಾಡಿದ್ದಾರೆ. ಸರ್, ಇದು ಮೊಲ ಎಲ್ಲಿಂದ ನೀವು ಪರ್ಚೇಸ್ ಈಗ ಮಾಡುದು?
ಈಗ ಪರ್ಚೇಸ್ ಉಂಟು, ಅದು ಎರಡು ಮೂರು ಕಡೆ ನೋಡಿದ್ದೇನೆ ಮರಿ. ಇದು ಸೆಡ್ ಹಾಕ್ಬೇಕು, ಇದು ಮೆಸ್ ಇದು ಸೆಡ್ ಆಗ್ತದೆ ಈ ಟೈಪ್ ಅಲ್ಲಿ ಎಲ್ಲ. ಅವ್ರಿಗೆ ಮೇಲೆ ಹಾಕ್ಬೇಕು, ಕೆಳಗೆ ಹಾಕ್ಬಾರ್ದು. ಲ್ಯಾಬಿಗೆಲ್ಲ ಹೋಗ್ತದೆ. ಈಗ ಒಂದು ವಾರದೊಳಗೆ ಇಲ್ಲಿ ಮೊಲ ಬರ್ತದೆ.
ಹಾ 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 ಇದು ಅದಕ್ಕಿಂತಲೇ ನೀವು ರೆಡಿ ಮಾಡಿ?
ಅಲ್ಲ, ಅದು ಸೆಡ್ ಬೇರೆ ಟೈಪ್ ಅಲ್ಲಿ ಉಂಟು. ಇದು ಕಾಡ ಕೋಳಿದ್ದು ಗೂಡು.
ಅಲ್ಲ, ಈ ಗೂಡಲ್ಲ ಇದಲ್ಲ, ಇದು ಈ ಸೆಡ್ ಅದಕ್ಕೆ ಅಲ್ವಾ?
ಹೌದೌದು, ಮೆಸ್ ಆಗಿ ಒಳಗೆ ಹಾಕ್ಲಿಕ್ಕೆ.
ಓಕೆ ಓಕೆ ನೋಡಿ ವೀಕ್ಷಕರೇ, ಇದು ಇವರ ಗಿಳಿರಾಜ ಕೋಳಿ. ಅದು ಒಂದು ಕೋಳಿ 4 ಕೆಜಿ 5 ಕೆಜಿ ಬರ್ತದೆ ಅಲ್ವಾ ಸರ್?
ಹೌದೌದು.
ಇದು ಇಲ್ಲಿ ಸಪರೇಟ್ ಆಗಿ ಇದು ಮಾಡಿದಿರಿ ನೀವು?
ಇದು ಸಪ್ರೇಟ್, ಮತ್ತೆ ಸ್ವಲ್ಪ ದೊಡ್ಡದಾದ ಬಿಡ್ತೇವೆ, ತೋಟದಲ್ಲಿ ಎಲ್ಲ ತಿರುಗಿ ಇರ್ತದೆ ಇಲ್ಲಿ.
ಅಲ್ವಾ?
ಹೊರಗೆ.
ಇದು ಈಗ ಎಷ್ಟು ಸಣ್ಣ ಮರಿ ಇದು?
ಇದು ಈಗ ಮರಿ ಅಂದ್ರೆ 1 ಕೆಜಿ ಉಂಟು. 1 ಕೆಜಿ ಒಂದು ಕಾಲುವರೆಗೆ ಉಂಟು ಈಗ.
ಇದಕ್ಕೆ ಹೇಗೆ ಉಂಟು ಸರ್ ಮಾರ್ಕೆಟ್ ಎಲ್ಲ?
ಮಾರ್ಕೆಟ್ ಒಳ್ಳೇದುಂಟು ಇದಕ್ಕೆ.
ಇದು ಕೆಜಿಗೆಲ್ಲ ಹೇಗೆ ಹೋಗ್ತದೆ?
ಇದು ಕೆಜಿಗೆ ಚಿಕ್ಕದಕ್ಕೆ 250 ಅದೇ, ದೊಡ್ಡದೇ 350 ವರೆಗೆ ಹೋಗ್ತದೆ. ಒಂದು 4 ಕೆಜಿ ಇದ್ದರೆ 350 ವರೆಗೆ ಹೋಗ್ತದೆ.
ಹಾ ಹಾ ಹಾ
ಇದಕ್ಕೆ ಡಿಮಾಂಡ್ ಉಂಟು. ಮತ್ತೆ ಇದಕ್ಕೆ ಸ್ವಲ್ಪ ರೋಗ ಎಲ್ಲ ಸ್ವಲ್ಪ ಕಡಿಮೆ ಇದಕ್ಕೆ.
ಅಲ್ವಾ?
ಬೇರೆ ಕೋಳಿಗಿಂತ ಇದಕ್ಕೆ ಸ್ವಲ್ಪ ಕಡಿಮೆ ರೋಗ.
ಹಾ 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 ಇದು ನಿಮ್ಗೆ ಎಷ್ಟು ಒಂದು 3 ಕೆಜಿ ಆಗುವಾಗ ಸೇಲ್ ಮಾಡ್ತೀರಾ ನೀವು? 2 ಕೆಜಿ?
ನಾವು ಕಸ್ಟಮರ್ ಬಂದಾಗೆ ಕೊಡ್ತಾ ಇದ್ದೆ.
ಹಾ, ಕೊಡ್ತಾ ಇರ್ತೀರಲ್ಲ.
ಈಗ ಇತ್ತು, ತುಂಬಾ ಇತ್ತು, ಇದರಲ್ಲಿ ಸೇಲ್ ಆಗಿದೆ. ಎಲ್ಲ ಮರಿ ಕೊಂಡೋಗ್ತಾರೆ ಸಾಕ್ಲಿಕ್ಕೆ, ಮತ್ತೆ ಎಲ್ಲ ಕೊಂಡೋಗ್ತಾರೆ.
ಇದು ಮರಿ ಹೇಗೆ ನೀವು ಕೊಡ್ತೀರಿ?
ಇದು ಮರಿ ಅಂದ್ರೆ ನಾವು ವೇಟ್ ಮಾಡಿಯೇ ಕೊಡುದು.
ಹಾ, ತೂಕಿ ಅಂದ್ರೆ ಒಂದು ಎಷ್ಟು?
ತೂಕ ಮಾಡಿಯೇ ಕೊಡುದು. ಯಾಕೆ 1 ಕೆಜಿ ಇದ್ದರೆ ತೂಕ ಮಾಡಿ 250.
1 ಕೆಜಿಗೆ ಎಷ್ಟಾಗ್ತದೆ? 250 ಅಲ್ವಾ?
ಹೌದು.
ಖಂಡಿತವಾಗಿಯೂ. ಇದು ನೋಡಿ.
ಚಿಕ್ಕ ಮರಿ ಇದ್ದರೆ ರೇಟ್ ಕಡಿಮೆ ಆಗ್ತದೆ.
ಹಾ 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 ಹಾ. ಇದು ಮರಿ ನೀವು ಮಾಡ್ತೀರಾ ತಯಾರು ಸ್ವಂತ?
ಒಂದು 100. ಇದು ತರ್ತೇವೆ. ಈಗ ಮರಿ ಮಾಡ್ಲಿಕ್ಕೆ ನಮ್ಗೆ ಮೊಟ್ಟೆ ಸಿಕ್ಕುದಿಲ್ಲ, ಮರಿ ತರ್ತೇವೆ ನಾವು.
ಹಾ ಹಾ. ಇದೆಲ್ಲವೂ ಸಣ್ಣ ಮರಿ ಅಲ್ವಾ?
ಇದು ಸಿಕ್ಕದು, ಹೌದು.
ಹಾ ಹಾ, ಹಾ. ಮತ್ತೆ ಇದು ಮರಿ ಮಾಡಬೇಕಾದ್ರೆ ತುಂಬಾ ಕೋಳಿ ಬೇಕು.
ತುಂಬಾ ಕೋಳಿ ಬೇಕಾಗ್ತದೆ.
ನೋಡಿ ವೀಕ್ಷಕರೇ, ಇವರು ಈ ದೊಡ್ಡ ಮೀನು, ಮಡೆಂಜಿ ಮೀನು ಅಂತ ಹೇಳ್ತಾರೆ.
ಮರಲ್ ಮರಲ್.
ಹಾ, ಮರಲ್ ಫಿಶ್ ಅಂತ. ನೋಡಿ, ಇದನ್ನು ಸಾಕಣೆ ಮಾಡಲಿಕ್ಕೆ ನೋಡಿ ಈ ಒಂದು ತೊಟ್ಟಿಯನ್ನು ಅವರು ಮಾಡಿದ್ದಾರೆ. ನೋಡಿ, ಇದರಲ್ಲಿ ಈಗ ಅದು ಅಡಿಯಲ್ಲಿ ಇದೆ. ಸರ್, ಎಷ್ಟು ಮೀನು ಉಂಟು ಸರ್ ಇದರಲ್ಲಿ ಅಂದಾಜು?
ಇದರಲ್ಲಿ ಒಂದು ಜಾಸ್ತಿ ಇಲ್ಲ, ಒಂದು 500 ಇರ್ಬೋದು.
ಮರಿ ಉಂಟಲ್ಲ ಅಲ್ಲಿ?
ಇಲ್ಲ, ಇದು ದೊಡ್ಡದು, ಮರಿ ಅಲ್ಲ, ದೊಡ್ಡದು ಇದು.
ಹಾ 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 ಹಾ, ಹಾಫ್ ಕೆಜಿ ಮೇಲೆ ಉಂಟಲ್ಲ?
ಇನ್ನೊಂದು ಹಾಫ್ ಕೆಜಿ ಮೇಲೆ ಉಂಟು. ಒಂದೇ ಸೈಜ್. ಹೌದೌದು.
ಇದಕ್ಕೆ ಹೇಗೆ ಉಂಟು ಸರ್ ಕೆಜಿಗೆಲ್ಲ ಮೀನಿಗೆ?
ಇದು ಡಿಮಾಂಡ್ ಒಳ್ಳೇದುಂಟು.
ಹಾ. ಅಲ್ಲ, ಒಂದು ಕೆಜಿಗೆ ಹೇಗೆ?
ಇದು ಕೆಜಿಗೆ ಒಂದೊಂದು ಕಡೆ ಒಂದೊಂದು ರೇಟ್ ಉಂಟು.
ಹಾ
600ಗೆ ಸೆಲ್ ಮಾಡ್ತಾರೆ.
ಹಾ.
ನಮಗೆ ಇಲ್ಲಿ ಒಂದು 400 ಸಿಕ್ಕಿದರೆ ಸಾಕಾಗ್ತದೆ.
ಅಲ್ವಾ?
ಹೌದೌದು
ಹಾ, 400 ಇದ್ರೂ ನೀವು ಮಾಡ್ತೀರಲ್ವಾ?
ಹೌದು ಹೌದೌದು.
ಖಂಡಿತ.
ಸ್ವಲ್ಪ ಫುಡ್ ಎಲ್ಲ ಕಾಸ್ಟ್ಲಿ ಇದರದ್ದು.
ಹಾ, ಇದು ನೀವು ಇದಕ್ಕಂತಲೇ ಕಟ್ಟಿದ ಅಥವಾ ಇದು ಬೇರೆ ಏನಾ?
ಅಲ್ಲ, ಇದು ಮೊದಲು ಸ್ವಿಮ್ಮಿಂಗ್ ಪೂಲ್ ಅಂತ ಮಾಡಿದ್ದು, ಮತ್ತೆ ಇದರಲ್ಲಿ ಮೀನು ಸಾಕ್ಲಿಕ್ಕೆ ಶುರು ಮಾಡಿದ್ದು.
ಹಾ, ಅಲ್ವಾ? ತುಂಬ ಡೀಪ್ ಉಂಟಾ ಅಂತ ಅಲ್ವಾ?
13 ಫೀಟ್ ಡೀಪ್ ಉಂಟು ಇದು.
13 ಫೀಟ್ ಉಂಟಾ?
ಅಷ್ಟು ಬೇಡ ಅದಕ್ಕೆ, 13 ಫೀಟ್ ಡೀಪ್ ಉಂಟು.
ಹಾ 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 ಹಾ, ನಿಮ್ಗೆ ಇದು ಸಹ ಒಂದು ಮಾಡಿದ್ದು ಈಗ ಯೂಸ್ಫುಲ್ ಆಯ್ತು ಅಲ್ವಾ?
ಯೂಸ್ ಬರ್ತದೆ, ಯೂಸ್ ಬರ್ತದೆ. ಹೌದೌದು.
ಇದು ಮರಿ ಕೊಡ್ತೀರಾ ನೀವು?
ಇದು ತಂದು ಕೊಡ್ತೇವೆ ನಾವು ಮರಿ.
ಹಾ ಹಾ, ತರಿಸಿ ಕೊಡ್ತೀರಲ್ವಾ?
ಹೌದು, ತರಿಸಿ ಕೊಡ್ತೇವೆ, ಹೌದು.
ಖಂಡಿತವಾಗಿ. ನೋಡಿ ವೀಕ್ಷಕರೇ, ಇವರ ತೋಟ ಎಲ್ಲ ನೋಡಿ, 2000 ಅಡಿಕೆ ಗಿಡ ಇದೆ ಇವರಿಗೆ.
ಹಲೋ
ನೋಡಿ ಈಚೆ ಎಲ್ಲ ನೋಡಿ,
ಹಲೋ,
ಜೇನು ಕೃಷಿ ಸಹ ಮಾಡ್ತಾ ಇದ್ದಾರೆ ನೋಡಿ.
ಹಾಂ, ಓಯ್.